ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾನು kuvempu ಬರೆದಂತಹ smashana kurukshetram ಅನ್ನುವಂತಹ ನಾಟಕ ಭಾಗದ ಟಿಪ್ಪಣಿಗಳನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈಗಾಗಲೇ 2 ವಿಡಿಯೋದಲ್ಲಿ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಭೇಟಿ ನೀಡಿ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಯಾಕೆಂದರೆ ನಾನು ಈಗಾಗಲೇ ಹಾಕಿದಂತಹ ಪಾಠಗಳ ಪ್ರಶ್ನೋತ್ತರಗಳು ನಿಮಗೆ ಅಲ್ಲಿ ಸಿಗ್ತವೆ. ಹೆಚ್ಚಿನ ಪಾಠಗಳನ್ನು ನಿಮ್ಮ ಕನ್ನಡ ಪಠ್ಯಪುಸ್ತಕದಲ್ಲಿ ಇರುವಂತಹ ಹೆಚ್ಚಿನ ಪಾಠಗಳ ಪ್ರಶ್ನೋತ್ತರಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಈ ಒಂದು ನೋಟ್ಸನ್ನು ಹಾಗೆ ಈ ವಿಡಿಯೋವನ್ನು ಮಾಡಲಿಕ್ಕೆ ನೀವೇ ನನಗೆ ಬೆಂಬಲ. ಯಾಕಂದರೆ ಹೆಚ್ಚಿನ ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಸಂದೇಶಗಳನ್ನು ಕಳಿಸ್ತಾ ಇದ್ದಾರೆ, ತುಂಬ ಉಪಯೋಗ ಆಗ್ತಾ ಇದೆ ಅಂತ. ಹಾಗಾಗಿ ನಾನೀಗ ಉಳಿದ ನೋಟ್ಸನ್ನು ಕೂಡ ಮಾಡ್ತಾ ಇದ್ದೇನೆ, ಸರಿಯಾಗಿ ಕೇಳಿಸ್ಕೊಳ್ಳಿ. ಮೊದಲಿಗೆ 4 ಅಂಕಗಳ ಟಿಪ್ಪಣಿ. 4 ಅಂಕಗಳ ಟಿಪ್ಪಣಿಯಲ್ಲಿ ಕೌರವೇಂದ್ರ ಅಂತ ಬರಬಹುದು. ಕೌರವೇಂದ್ರ ಅಂತ ಬಂದರೆ ಈ ರೀತಿಯಲ್ಲಿ ಬರೆಯಿರಿ. kuvempu ಬರೆದಂತಹ smashana kurukshetram ಅನ್ನುವಂತಹ ನಾಟಕ ಭಾಗದಲ್ಲಿ ಕೌರವನ ಪಾತ್ರ ಬಹಳ ಅಗ್ರಗಣ್ಯವಾಗಿ ನಿಲ್ತದೆ. ಈ ನಾಟಕದ ಉದ್ದಕ್ಕೂ ಕೂಡ ಆತನೇ ಕಥಾನಾಯಕನಾಗಿದ್ದಾನೆ. ಆತನ ದುರಂತದೊಂದಿಗೆ ಈ ನಾಟಕ ಭಾಗದಲ್ಲಿ ಆತನ ದುರಂತ ಅಂದರೆ ಅಂತ್ಯ, ಆತನ ಸಾವಾಗುವುದರೊಂದಿಗೆ ಈ ನಾಟಕ ಮುಕ್ತಾಯವಾಗುವಂಥದ್ದು. ಅಂದರೆ ಇಡೀ ನಾಟಕದಲ್ಲಿ ಕೌರವ ಮತ್ತು ಪಾಂಡವರ ದುರಂತವನ್ನು ಹೇಳುವುದು ಬಹಳ ಮುಖ್ಯವಾಗಿ ಬಿಡ್ತದೆ. ಇಲ್ಲಿ ನಾಟಕದ ಮುಖ್ಯವಾದಂಥ ಒಂದು ತಿರುಳು ಅಂತ ಹೇಳ್ಬೋದು. kuvempu ಅವರ ಪೂರ್ಣ ದೃಷ್ಟಿ ಈ ಕೌರವನ ಮೇಲೆ ದ್ವಾಪರನ ಮುಖಾಂತರ ಹರಿಯುವುದನ್ನು ನಾವಿಲ್ಲಿ ನೋಡಬಹುದು. ಇಲ್ಲಿ ರನ್ನನೂ ಕೂಡ ನಿಮಗೆ ಈಗಾಗಲೇ ರನ್ನ ಬರೆದಂತಹ ದುರ್ಯೋಧನ ವಿಲಾಪ ಅನ್ನುವಂಥದ್ದನ್ನು ಕೇಳಿರ್ಬೋದು. ಅಲ್ಲಿಯೂ ಕೂಡ ರನ್ನನೂ ಕೂಡ ದುರ್ಯೋಧನನನ್ನು ಒಬ್ಬ ನಾಯಕನನ್ನಾಗಿ ಚಿತ್ರೀಕರಿಸಿದ್ದಾರೆ. ಅವನನ್ನು ಉದಾತ್ತ ನಾಯಕ ಅಂತ ಹೇಗೆ ಬರೀತಾರೋ ಅದೇ ರೀತಿಯಲ್ಲಿ kuvempu ದುರ್ಯೋಧನನನ್ನು ಕೌರವ ಅಂತ ಹೇಳ್ತಾರೆ. ಕೌರವ ಅಲ್ಲಿ ಅಂದರೆ ರನ್ನ ದುರ್ಯೋಧನನನ್ನು ಸುಯೋಧನ ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ಇಲ್ಲಿ kuvempu ದುರ್ಯೋಧನನನ್ನು ಕೌರವ ಅಂತ ಕರೆದು ಆತನನ್ನು ಒಬ್ಬ ಶ್ರೇಷ್ಠನಾದಂಥ ನಾಯಕನನ್ನಾಗಿ ಚಿತ್ರಿಸಿದ್ದಾರೆ. ಇದನ್ನು ಅವರು ದ್ವಾಪರನ ಮೂಲಕ ಹೇಳ್ತಾರೆ. ಎನ್ನ ಯುಗದೊಳ್ ಆತನೇ ನರನ್ ತನ್ನ ಛಲದಿಂ, ತನ್ನ ಶಕ್ತಿಯಂ, ತನ್ನ ಅತುಳ ದೃಢತೆಯಿಂದ ತಾನು ಎಂತಹ ಮಹಾಸತ್ವನಾದವನು ಅನ್ನುವಂಥದ್ದನ್ನು ಇಡೀ ಲೋಕಕ್ಕೆ ತೋರಿಸ್ತಾನೆ.
ಈ ರೀತಿಯಲ್ಲಿ ದ್ವಾಪರನ ಮುಖಾಂತರ ಕೌರವನ ಅವನ ವ್ಯಕ್ತಿತ್ವ ಎಂಥದ್ದು ಅನ್ನುವಂಥದ್ದನ್ನು ಇಲ್ಲಿ kuvempu ಅವರು ಚಿತ್ರಿಸ್ತಾರೆ, ಹೇಳ್ತಾರೆ. ಕೌರವ ವಿಧಿವಶದಿಂದ ದುರಂತವನ್ನು ಕಾಣಬೇಕಾಯಿತು ಅನ್ನುವಂಥದ್ದು kuvempu ಅವರು ಹೇಳ್ತಾರೆ. ವಿಧಿ ವಿಳಸನದಿಂ ಅಂತಾದುದು, ಇಲ್ಲದಿರೇ ಭೀಮಂಗೆ ಅದುವೇ ಪಾಡಾಗುತ್ತಿತ್ತು. ಅಂದರೆ ದುರ್ಯೋಧನ ತನ್ನ ವಿಧಿಯಿಂದಾಗಿ ಆತ ದುರಂತವನ್ನು ಕಾಣ್ತಾನೆ, ಆತನ ಅಂತ್ಯವಾಗ್ತದೆ. ಒಂದು ವೇಳೆ ಆತ ಬದುಕಿದ್ದರೆ ಭೀಮನಿಗೆ ಅದೇ ಕಷ್ಟವಾಗಿ ಬಿಡುತ್ತಿತ್ತು ಅಂತ ಹೇಳ್ತಾರೆ. ಸರಿ ವಿದ್ಯಾರ್ಥಿಗಳೇ, ಇನ್ನು ದ್ವಾಪರ ದೇವ ಅನ್ನುವಂತಹ ವಿಷಯದ ಕುರಿತು ಕೇಳ್ಬೋದು. ಇಲ್ಲಿಯೂ ಕೂಡ kuvempu ಬರೆದಂತಹ smashana kurukshetram ಅನ್ನುವಂತಹ ನಾಟಕದ ಪ್ರಮುಖ ಪಾತ್ರಗಳಲ್ಲಿ ದ್ವಾಪರ ದೇವನೂ ಕೂಡ ಮುಖ್ಯ. ಈತ ದ್ವಾಪರ ಯುಗದ ಮೂಲ ಪುರುಷ, ಹಾಗಾಗಿ ದ್ವಾಪರ ಯುಗ ಅಂತ ಕರೆಸಿಕೊಳ್ಳುವಂಥದ್ದು. ತನ್ನ ಯುಗದ ಅಂತ್ಯದಲ್ಲಿ ಈತ ಆ ತನ್ನ ಯುಗದ ಅಂತ್ಯ ದುರಂತವನ್ನು ಕಾಣುವುದರಿಂದ, ಅಂದರೆ ಆ ಅಂತ್ಯ ಪ್ರಳಯದ ರೀತಿಯಲ್ಲಿರ್ತದೆ, ಹಾಗಾಗಿ ಇವನು ತುಂಬ ನೊಂದುಕೊಳ್ತಾನೆ. ಅವನ ರೀತಿಯಲ್ಲಿ ಸಹೃದಯರ ಸಹಾನುಭೂತಿಯೂ ವ್ಯಕ್ತವಾಗುವ ಹಾಗೆ ಇಲ್ಲಿ kuvempu ಚಿತ್ರೀಕರಿಸ್ತಾರೆ ದ್ವಾಪರ ದೇವನನ್ನು. ದ್ವಾಪರ ಎಲ್ಲರ ಅನುಕಂಪವನ್ನು, ಪ್ರೀತಿಯ ವಿಶ್ವಾಸವನ್ನು ಗಳಿಸ್ತಾನೆ. ದ್ವಾಪರ ನಿನ್ನೆಯಂತೆ ವೀರರ ಆಡಂಬಲವಾಗಿದ್ದ ಮಹಾಭಾರತ ಕುರುಕ್ಷೇತ್ರ ಇಂದು ಸ್ಮಶಾನ ಕುರುಕ್ಷೇತ್ರವಾಯ್ತಲ್ಲ ಅಂತ ಅವನು ಮಮ್ಮಲ ಮರಗ್ತಾನೆ, ದುಃಖಿತನಾಗ್ತಾನೆ, ಚಿಂತಾಕ್ರಾಂತನಾಗ್ತಾನೆ. ಕೊನೆಗೆ ಅವನನ್ನು ಕಲಿದೇವ ಅವನನ್ನು ಸಮಾಧಾನ ಪಡಿಸ್ತಾನೆ. ಹಾಗಾಗಿ ಅವನ ಮಾತುಗಳಿಂದ, ಕಲಿದೇವನ ಮಾತುಗಳಿಂದ ಸಮಾಧಾನಗೊಂಡಂತಹ ದ್ವಾಪರ ತನ್ನ ಕಾಲ ಸಾಮ್ರಾಜ್ಯದ ಪಟ್ಟಾಭಿಷೇಕವನ್ನು ಕಲಿದೇವನಿಗೆ ಮಾಡಿ ಕೌರವೇಂದ್ರನನ್ನು ಕೊನೆಗೆ ನೋಡಲು ಹೋಗ್ತಾನೆ. ಕೌರವ ಎಂದರೆ ದ್ವಾಪರನಿಗೆ ತುಂಬ ಪ್ರೀತಿ. ತನ್ನ ಈ ಯುಗ ದ್ವಾಪರ ಯುಗದಲ್ಲಿ ಮನುಷ್ಯ ಶ್ರೇಷ್ಠನಾದವನು ಯಾರೆಂದರೆ ಆತ ಕೌರವ, ದುರ್ಯೋಧನ ಅಂತ ಹೇಳ್ಕೊಳ್ತಾನೆ. ದ್ವಾಪರನ ದೃಷ್ಟಿಯಲ್ಲಿ ಕೌರವೇಂದ್ರ ಒಬ್ಬ ದೊಡ್ಡ ಮಹಾನುಭಾವನಾಗಿದ್ದಾನೆ. ಇನ್ನು ವಿದ್ಯಾರ್ಥಿಗಳೇ, ಕಲಿದೇವ ಅನ್ನುವಂಥ ವಿಷಯದ ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಹೇಳ್ಬಹುದು. ಇಲ್ಲಿಯೂ ಕೂಡ kuvempu ಬರೆದಂತಹ smashana kurukshetra ಎನ್ನುವಂತಹ ನಾಟಕ ಭಾಗದಲ್ಲಿ ಬಹಳ ಪ್ರಮುಖವಾಗಿ ನಿಲ್ಲುವಂತಹ ಪಾತ್ರ ಕಲಿದೇವ.
ದ್ವಾಪರನು ದ್ವಾಪರ ಕಾಲ ಸಾಮ್ರಾಜ್ಯದ ಮೂಲ ಪುರುಷನಾದರೆ ಕಲಿದೇವ ಕಲಿಕಾಲ ಸಾಮ್ರಾಜ್ಯದ ಮೂಲಪುರುಷ. ಹೊಸ ಕಾಲದ ಹೊಸ ಯುಗ ಪುರುಷನಾಗಿ ಚಿತ್ರಿತನಾದ ಈತ ಹೊಸ ಯುಗದ ಮುಂಧೋರಣೆಗಳು, ಅವನು ಯೋಚನೆ ಮಾಡುವಂತಹ ದೃಷ್ಟಿ ಬಹಳಷ್ಟು ಪರಿಣಾಮಕಾರಿಯಾಗಿ ಮೂಡಿಬಂದಿರುವಂಥದ್ದು. ತನ್ನ ಯುಗ ಉನ್ನತೋನ್ನತ ಯುಗ ಎನ್ನುವಂಥ ಅಭಿಮಾನ ಇವನಿಗೆ, ಆ ಒಂದು ಹೆಮ್ಮೆ ಕಲಿದೇವನಿಗೆ. ಆದರೂ ಪೂರ್ವಯುಗದ ಅಂದರೆ ದ್ವಾಪರ ಯುಗದ ಅನುಭವದ ತಳಹದಿಯ ಮೇಲೆಯೇ ಬರುವ ಕಾಲದ ಭವ್ಯ ಮಂದಿರವನ್ನು ನಿರ್ಮಿಸುವುದಾಗಿ ಸಹೃದಯನ ಪ್ರೀತಿ ವಿಶ್ವಾಸಗಳಿಗೆ ಪಾತ್ರನಾಗ್ತಾನೆ. ದ್ವಾಪರನದು ದ್ವಾಪರ ಯುಗದ ಕಾವ್ಯವಾದರೆ ಕಲಿದೇವನದು ಕಲಿಯುಗದ ಮಹಾಕಾವ್ಯ, ಕಲಿಯುಗ ಮಹಾಲಲಿತ ಕಾವ್ಯ. ಅದರ ಕಥಾ ಸಂವಿಧಾನವನ್ನು, ಮುಖ್ಯ ದರ್ಶನ ಮಾಲೆಗಳನ್ನು ಕಲಿ ಇಲ್ಲಿ ತೋರ್ಪಡಿಸಿದ್ದಾರೆ. ತನ್ನ ಕಾಲದವರು ಕುಬ್ಜರಾದರೂ, ಕುಬ್ಜ ಅಂದರೆ ಕುಳ್ಳಗಿರುವುದು, ಕುಬ್ಜರಾದರೂ ಸಾಮಾನ್ಯರಲ್ಲ ಎನ್ನುವುದು ಕಲಿದೇವನ ನಿಲುವು, ಅಭಿಮಾನ. ಅವರು ಅಂದರೆ ಕಲಿಯುಗದವರು ಬಿಂಕ, ಛಲ, ಕಡುದಿಟ್ಟತನ, ಪರಾಕ್ರಮ, ಪೆಂಪು, ಪೆರ್ಮೆ, ಬಲ್ಮೆ, ಸ್ನೇಹ, ಶ್ರೇಷ್ಠ ಗಾಂಭೀರ್ಯ, ಹೀಗೆ ಇವುಗಳಲ್ಲಿ ಕೌರವನಿಗೆ ಸಮಾನರಾದವರು ಎನ್ನುವಂಥ ಅಭಿಮಾನ ಕಲಿಯದು. ತನ್ನ ಕಾಲದವರು ಕುಬ್ಜರಾದರೂ ದೀರ್ಘದೇಹಿಗಳಾದ ತಮ್ಮ ಪೂರ್ವಿಕರ ಭುಜವನ್ನು ಅಡರಬಲ್ಲಂತಹ ಸಾಮರ್ಥ್ಯವುಳ್ಳವರು. ಆದ್ದರಿಂದಲೇ ಪೂರ್ವಯುಗಗಳ ನರನಿಗಿಂತಲೂ ಉನ್ನತರಾಗಿದ್ದಾರೆ, ಎತ್ತರದ ದೃಷ್ಟಿಯನ್ನು, ಉನ್ನತವಾದಂತಹ ದೃಷ್ಟಿಯನ್ನು ಪಡೆದಿದ್ದಾರೆ ಎನ್ನುವಂಥ ನಂಬಿಕೆ ಕಲಿಯದು. ಇನ್ನು ನಾಲ್ಕನೇದು ಮುದುಕಿ, ಮಾತೆ, ಕಂದ. ಇದಕ್ಕೆ ಸಂಬಂಧಿಸಿದ ಹಾಗೆ ಒಂದು ಪ್ರಶ್ನೆ ಬಂದಿತ್ತು, ಅದನ್ನು ಕೂಡ ನೀವು ಕೇಳ್ಕೊಳ್ಳಿ. kuvempu ಅವರು ಬರೆದಂತಹ smashana kurukshetram ನಾಟಕದಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರಗಳು ಮುದುಕಿ, ಮಾತೆ ಮತ್ತು ಕಂದ. ಈ ಮೂರು ಪಾತ್ರಗಳು ಕಂಬನಿಯ ಕೊಳವಾಗಿ ಚಿತ್ರಿತವಾಗಿರುವಂಥದ್ದು. ಮುದುಕಿ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಇದ್ದ ಒಬ್ಬ ಮಗನನ್ನು ಕಳೆದುಕೊಂಡವಳು. ಮಾತೆ ಅದೇ ಸಂಗ್ರಾಮದಲ್ಲಿ ತನ್ನ ಪತಿಯನ್ನು ಕಳೆದುಕೊಂಡವಳು. ಅವಳ ಮಗ ತಂದೆಯನ್ನು ಕಳೆದುಕೊಂಡವನು. ಮೂವರೂ ಕೂಡ ಅನಾಥ ಸ್ಥಿತಿಯಲ್ಲಿ ನಿಂತು ಸಹೃದಯರ ಮನಸ್ಸನ್ನು ಗೆಲ್ಲುತ್ತಾರೆ. ಇವರ ದುಃಖ ಕರುಣರಸದ ಒಂದು ಮಹಾಪೂರವೇ ಆಗಿದೆ. ಮುದುಕಿಯ ಮಗ ಕೌರವ ಪಕ್ಷದಲ್ಲಿ ನಿಂತು ಹೊಡೆದಾಡಿ ಮಡಿದ ಕಾಲಾಳುಗಳಲ್ಲಿ ಒಬ್ಬ. ಆಕೆ ತನ್ನ ಮಗನಿಗಾಗಿ ಹುಡುಕಾಡುತ್ತಾಳೆ, ಹಲುಬುತ್ತಾಳೆ. ಕೊನೆಗೆ ಆ ಮಗನ ಶವವನ್ನು ಕಂಡಾಗ ಪ್ರಲಾಪಿಸುವಂಥ ಪ್ರಸಂಗ ಇಲ್ಲಿ ಹೃದಯವನ್ನು ಕಲಕುತ್ತವೆ. ತನ್ನ ಮಗನ ಈ ದುರಂತ ಸಾವಿಗೆ ಆಳರಸರ, ಅಧಿಕಾರಿಗಳ, ಶ್ರೀಮಂತರ ಸ್ವಾರ್ಥಪರತೆ, ಸಾಮ್ರಾಜ್ಯದಾಹ ಹಾಗೂ ಬಡಜನರ ಮಂಕುತನ ಪ್ರಬಲ ಕಾರಣ ಎಂದು ಈ ಮುದುಕಿ ಪ್ರತಿಪಾದಿಸ್ತಾಳೆ, ವಾದಿಸ್ತಾಳೆ. ಇನ್ನು ಮಾತೆಯ ಗಂಡ ಮಡಿದ ಪಾಂಡವ ಪಕ್ಷಗಳಲ್ಲಿ ಒಬ್ಬ.
ಆಕೆ ಸಣ್ಣ ಕಂದಮ್ಮನನ್ನು ರಾತ್ರಿ ಸಮಯ ಮಸಣದಲ್ಲಿ ಜೊತೆಗೆ ಕರೆದುಕೊಂಡು ಗಂಡನನ್ನು ಹುಡುಕುವ, ಸಾವನ್ನು ಅರಿಯದೇ ಇರುವಂಥ ಕಂದ ತನ್ನ ಬಾಲ ಭಾಷೆಯ ಪ್ರಶ್ನೆ ಕೇಳುವಂಥ ಪ್ರಸಂಗ ಇಲ್ಲಿ ನಾವು ನೋಡಬಹುದು. ಕಂದನ ತೊದಲ್ನುಡಿಯ ಸಾವನ್ನರಿಯದ ಮುಗ್ಧತನ, ಮುಗ್ಧ ಮಾತುಗಳು ನಮ್ಮ ಹೃದಯವನ್ನು ತೀವ್ರವಾಗಿ ಕಲಕಿಬಿಡುತ್ತವೆ. ಕಲ್ಲನ್ನು ಕೂಡ ಕರಗಿಸಿ ಕಂಬನಿಯನ್ನು ಸುರಿಸುವಂಥ ಶಕ್ತಿಯನ್ನು ಅಲ್ಲಿ ನೋಡಬಹುದು. ಮಾತೆ ಇಲ್ಲಿ ತನ್ನ ಕಂದನನ್ನು ಕೇಳಿದ ಮುಗ್ಧ ಪ್ರಶ್ನೆಗೆ ಕೊಡುವ, ತನ್ನ ಕಂದ ಕೇಳಿದಂತಹ ಮುಗ್ಧ ಪ್ರಶ್ನೆಗಳಿಗೆ ಕೊಡುವಂತಹ ಉತ್ತರ ರೂಪದ ಮಾತುಗಳು ಸಹ ಮನುಷ್ಯರ ಸಹೃದಯರ ಮನಸ್ಸನ್ನು ಕರಗಿಸಿ ಬಿಡುತ್ತವೆ. ಹೀಗೆ ಮಾತೆ, ಕಂದ ಮತ್ತು ಮುದುಕಿ ಈ ಮೂರು ಪಾತ್ರಗಳು ಜನಸಾಮಾನ್ಯರ ಹಾಗೂ ಮಂಕು ಬಡವರ ಪ್ರತಿನಿಧಿಯಾಗಿ ಅರಸೊತ್ತಿಗೆಯ ಶೋಷಿತರಾಗಿ ಚಿತ್ರಿತವಾದುದನ್ನು ಇಲ್ಲಿ kuvempu ವಿರಚಿತ smashana kurukshetram ಅನ್ನುವಂತಹ ಈ ನಾಟಕ ಭಾಗದಲ್ಲಿ ನಾವು ಕಾಣಬಹುದು. ವಿದ್ಯಾರ್ಥಿಗಳೇ, ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನೀವು ಈ ರೀತಿ ನೋಡಿ. smashana kurukshetram ನಾಟಕದ ಕರ್ತೃ ಯಾರು? ಉತ್ತರ kuvempu. ಎರಡನೇ ಪ್ರಶ್ನೆ, smashana kurukshetram ನಾಟಕದ ತಿರುಳು ಏನು? ಉತ್ತರ, ಕೌರವ ಪಾಂಡವರ ಯುದ್ಧದ ದುರಂತ ಪರಿಣಾಮವನ್ನು ಕುರುಕ್ಷೇತ್ರ ಸ್ಮಶಾನ ಕುರುಕ್ಷೇತ್ರಂ ಆದುದರ ಹಿನ್ನೆಲೆಯಲ್ಲಿ ಪ್ರತಿಪಾದಿಸುವುದೇ ಈ ನಾಟಕದ ತಿರುಳಾಗಿದೆ. ಮೂರನೇ ಪ್ರಶ್ನೆ, ದ್ವಾಪರದ ಯುಗ ಪುರುಷ ಯಾರು? ಉತ್ತರ ದ್ವಾಪರ ದೇವ. ನಾಲ್ಕನೇ ಪ್ರಶ್ನೆ, ದ್ವಾಪರದ ಸಾಮ್ರಾಜ್ಯ ಯಾವುದು? ಉತ್ತರ ಕಾಲ ಸಾಮ್ರಾಜ್ಯ. ಐದನೇ ಪ್ರಶ್ನೆ, ದ್ವಾಪರ ಯುಗದ ಅಂತ್ಯದಲ್ಲಿ ನಡೆದ ದುರಂತ ಯಾವುದು? ಉತ್ತರ ಭಾರತ ಸಂಗ್ರಾಮದಿಂದ ಕುರುಕ್ಷೇತ್ರ ಸ್ಮಶಾನ ಕುರುಕ್ಷೇತ್ರವಾದದ್ದು ದ್ವಾಪರ ಯುಗದ ಅಂತ್ಯದಲ್ಲಿ ನಡೆದ ದುರಂತ. ಆರನೇ ಪ್ರಶ್ನೆ, ದ್ವಾಪರನ ನಂತರ ಕಾಲ ಸಾಮ್ರಾಜ್ಯಪತಿ ಯಾರು? ಉತ್ತರ ಕಲಿದೇವ. ಏಳನೇ ಪ್ರಶ್ನೆ, ತನ್ನ ಯುಗ ಉನ್ನತೋನ್ನತವಾದುದು ಎಂದು ಕೆಚ್ಚಿನಿಂದ ನೆಚ್ಚಿದವನು ಯಾರು? ಉತ್ತರ ಕಲಿದೇವ. ಎಂಟನೇ ಪ್ರಶ್ನೆ, ಸಾಮ್ರಾಜ್ಯಶಾಹಿ ವ್ಯವಸ್ಥೆಯನ್ನು ತಿರಸ್ಕರಿಸುವ ಎರಡು ಪ್ರಮುಖ ಪಾತ್ರ ಯಾವುದು? ಉತ್ತರ ಮುದುಕಿ ಮತ್ತು ಮಾತೆ. ಒಂಬತ್ತನೇ ಪ್ರಶ್ನೆ, ಕೌರವೇಂದ್ರನ ಸಾವಿಗೆ kuvempu ಅವರು ಕೊಡುವ ಕಾರಣ ಯಾವುದು? ಉತ್ತರ ವಿಧಿವಿಳಸನ, ವಿಧಿ ವಿಪರ್ಯಾಸ. ಹತ್ತನೇ ಪ್ರಶ್ನೆ, ಕಲಿದೇವನ ಕಾವ್ಯ ಯಾವುದು? ಉತ್ತರ ಕಲಿಯುಗ ಮಹಾಲಲಿತ ಕಾವ್ಯ. 11ನೇ ಪ್ರಶ್ನೆ, smashana kurukshetram ನಾಟಕದಲ್ಲಿ ಪ್ರಯೋಗವಾಗಿರುವ ಭಾಷೆ ಎಂತಹುದು? ಉತ್ತರ ಹಳೆಗನ್ನಡ. 12ನೇ ಪ್ರಶ್ನೆ, ಸ್ಮಶಾನದಲ್ಲಿ ಮಗುವನ್ನು ಹುಡುಕಿಕೊಂಡು ಹೊರಟ ಮುದುಕಿಗೆ ಶಕ್ತಿಯನ್ನು ಕೊಟ್ಟವರು ಯಾರು? ಉತ್ತರ ಶ್ರೀಕೃಷ್ಣ. 13ನೇ ಪ್ರಶ್ನೆ, ಕೃಷ್ಣೆ ಎಂಬ ಹೆಸರು ಯಾರಿಗೆ ಇತ್ತು? ಉತ್ತರ ದ್ರೌಪದಿಗೆ. 14ನೇ ಪ್ರಶ್ನೆ, ಭಾನುಮತಿ ಯಾರು? ಉತ್ತರ ದುರ್ಯೋಧನನ ಹೆಂಡತಿ.
15ನೇ ಪ್ರಶ್ನೆ, ರಾಧೇಯ ಯಾರು? ಉತ್ತರ ಕರ್ಣ. ರಾಧೇಯ ಸಾಕುಪುತ್ರ ಕರ್ಣ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ smashana kurukshetram, kuvempu ಬರೆದಂತಹ smashana kurukshetram ಎಂಬ ನಾಟಕದ ಪ್ರಶ್ನೋತ್ತರಗಳು ಒಟ್ಟಿಗೆ 3 ವಿಡಿಯೋದಲ್ಲಿ ಹಾಕಿದ್ದೇನೆ. ಮೂರಕ್ಕೂ ಕೂಡ ಭೇಟಿ ನೀಡಿ. ಹಾಗೆ ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಹೆಚ್ಚಿನ ಎಲ್ಲ ಪಾಠಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಸರಿ, ಮುಂದೆ ಇನ್ನೊಂದು ಹಾಗೆ ನೀವು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.